ಮಾವುತರುಗಳು ಕರ್ಕೊಂಡ್ ಬರ್ತಿದ್ದಾರೆ. ಅಂತೂ ಕ್ರಾಲಿಂದ ಹೊರಗಡೆ ಬಂದ Babruvaahana. ಅಂತೂ ಕ್ರಾಲಿಂದ ಹೊರಗಡೆ ತಗೊಂಬರೋಂಥ ವಿಡಿಯೋ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಿದ್ರಿ ನೋಡಿ. ಅಂತೂ ಎಲ್ಲರ ಪ್ರೀತಿಯ Babruvaahana ಹೊರಗಡೆ ಬಂದಿದ್ದಾನೆ. ಅವ್ರು ಕರಿಯೋದಕ್ಕೆ ನೋಡಿ ಹೆಂಗೆ ಹೋಗ್ಕೊಡ್ತಾ ಇದ್ದಾನೆ ಅಂತ ಕೇಳಿಸ್ಕೊತಾ ಇದ್ದಾನೆ. ಇಲ್ಲ ಆ ಕಡೆ ಹೋಗ್ಬೇಡಿ, ಯಾರೇ ಯಾರೇ ಅಂದ್ರೆ ಈ ಕಡೆ ಬರ್ತಾನೆ. ಆ ಕಡೆ ಹೋಗ್ತಾ ಇದ್ದ, ಎಲ್ಲರೂ ಆರೆ ಆರೆ ಈ ಕಡೆ ಬನ್ನಿ ಅಂತ ಅಂದ ತಕ್ಷಣ ನೋಡಿ ಈ ಕಡೆ ಬಂದ. ಮತ್ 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 ಅಂತಂದ್ರೆ ಅವನು ಬರ್ತಾನೆ ನೋಡಿ ಅಲ್ಲಿ. ನೋಡಿ ಎಷ್ಟು ನಿಧಾನವಾಗಿ ಅವನ ಒಂದು ಮಗು ರೀತಿ ಕರ್ಕೊ ಬಂದಿದ್ದಾರೆ ಅಂತ. ಅವ್ರು ಕರಿಯಕ್ಕೆ ಹೆಂಗೆ ಹೇಗೆ ಸ್ಪಂದಿಸ್ತಾ ಇದ್ದಾನೆ ನೋಡಿ ಅವನು. ಕುಸುರಿನ ಹಿಡ್ಕೊಂಡೆ. ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಕೇಳ್ತಿದಂತ ಆ ಗಳಿಗೆ ಬಂದೇ ಬಿಟ್ಟಿದೆ. ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನಲ್ಲಿ ಹಿಡಿದ ಕರಡಿ ಆನೆ ಈಗ Babruvaahana ಆಗಿದ್ದಾನೆ. ಕ್ರಾಲಲ್ಲಿ 3 ತಿಂಗಳ ಕಾಲ ಕ್ರಾಲ್ನಲ್ಲಿ ಅದನ್ನು ಹಾಕಲಾಗಿತ್ತು. ಆದರೆ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ. ನೀವು ನೋಡ್ಬೋದು ಈಗ ನೋಡಿ ಅವನು ಯಾವ ಥರ ಇದ್ದಾನೆ ಅಂತ. ನೀರು ತಗೊಂಡು ಹಾಕೋತಾ ಇದ್ದಾನೆ. ಇವತ್ತು ಬೆಳಿಗ್ಗೆ ಈ Babruvaahana ಆನೆಯನ್ನ ಕ್ರಾಲಿಂದ ಹೊರಗಡೆ ತೆಗೀಲಾಗಿದೆ. ನೋಡಿ ನೀರು ಹಾಕೋತಾ ಇದ್ದಾನೆ. ಅವನ ಕಾಲಲ್ಲಿ ಹಗ್ಗ ಹಾಗೇ ಇದೆ. ಕ್ರಾಲ್ಗೂ ಅವನ ಕಾಲ್ಗೂ ಹಗ್ಗನ ಕಟ್ಟಿದ್ದಾರೆ, ಎಲ್ಲೂ ಹೋಗ್ಬಾರ್ದು ಆಚೀಚೆ ಅಂತ. ಆಲ್ಮೋಸ್ಟು ಅವನು ಎಲ್ಲ ರೀತಿಯಿಂದನೂ ಪ್ರಿಪೇರ್ ಆಗಿದ್ದಾನೆ. ಈಗ ನೀವು ನೋಡ್ತಾ ಇರೋದು Babruvaahana ಆನೆ ಯಾವ ರೀತಿ ಇದ್ದಾನೆ ನೀವೇ ನೋಡಿ, ಯಾವ ರೀತಿ ಪ್ರಿಪೇರ್ ಆಗಿದ್ದಾನೆ ಅಂತ. ಅಂತೂ ನೀವೆಲ್ಲರೂ ತುಂಬ ಜನ ಕೇಳ್ತಾ ಇದ್ರಿ ಕ್ರಾಲಿಂದ ಹೊರಗಡೆ ಬರೋ ಅಂಥ ವಿಡಿಯೋ ಮಾಡಿ ಅಂತ. ನೋಡಿ ಈಗ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾನೆ. ನೀವು ಚೆನ್ನಾಗಿ ನೋಡ್ಬೋದು. ಕ್ರಾಲ್ ಒಳಗಡೆ ಇದ್ದಾಗ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಆದರೆ ಈಗ ಹೊರಗಡೆ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಆದರೆ ರಾಜ ನಾನೇನ ನೀವು ನೋಡ್ಬೋದು. ರಾಜ ನಾನೇ ಏನೋ ಅಲ್ಲಿ ಕ್ರಾಲ್ ಒಳಗಡೆನೇ ಇದ್ದಾನೆ. ಅವನ್ನ ಇವಾಗಲೇ ತೆಗಿಯಲ್ಲ, ಇನ್ನೊಂದು ವಾರ ಲೇಟ್ ಅಂತ ಹೇಳ್ತಿದ್ದಾರೆ. ಆದರೆ Babruvaahana ನ ಹೊರಗಡೆ ತೆಗಿಲಾಗಿದೆ.
ಇವಾಗ ನೀವು ನೋಡ್ತಾ ಇದ್ದೀರಾ ಬಬ್ರುವಾಹನ ಯಾವ ರೀತಿ ರೆಡಿ ಆಗಿದ್ದಾನೆ ಅಂತ. ಕ್ರಾಲ್ ಒಳಗಡೆಯಿಂದ ಹೊರಗಡೆ ಬಂದಿದ್ದಾನೆ. ಆಲ್ಮೋಸ್ಟ್ ನಾಳೆ ಬೆಳಗ್ಗೆ ಕ್ಯಾಂಪ್ಗೆ ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಕ್ಯಾಂಪ್ಗೆ ರಾಜನಾನೇ ಇವಾಗಲೇ ಹೊರಗಡೆ ತೆಗಿಯಲ್ಲ, ಇನ್ನೊಂದು ವಾರ ಲೇಟ್ ಅಂತ ಹೇಳ್ತಾ ಇದ್ದಾರೆ. ಮಳೆ ತುಂಬ ಮಳೆ ಬರ್ತಾ ಇತ್ತು, ಹಾಗಾಗಿ ಇವೆರಡೂ ಆನೆಗಳನ್ನ ಹೊರಗಡೆ ತೆಗಿಯೋಕ್ಕೆ ಆಗಲಿಲ್ಲ. ಮಳೆ ತುಂಬ ಕಮ್ಮಿ ಆಗಿದೆ, ತೆಗ್ದಿದ್ದಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಬಬ್ರುವಾಹನ. ಬೆಳಿಗ್ಗೆ ಪೂಜೆ ಕೂಡ ಮಾಡಿದ್ದಾರೆ, ಅವನನ್ನು ಹಣೆಗೆ ಕುಂಕುಮ ಇಟ್ಟಿದ್ದಾರೆ, ಅವನ ತಲೆ ಮೇಲೆ ಹೂ ಕೂಡ ಸುಮ್ಮನೆ ನಿಂತಿದ್ದಾನೆ. ಇವಾಗ ಎಷ್ಟೊಂದು ಹಾರಾಡ್ತಿದ್ದವನು, ಯಾವ ಥರ ಗೀಳಿಡ್ತಿದ್ದವನು, ಕರಡಿ ಅಂದ್ರೇ ಒಂದು ಭಯನ ಹುಟ್ಟಿಸಿದ್ದ ಆ ಭಾಗದಲ್ಲಿ, ಹಾಸನ ಸಕಲೇಶ್ಪುರ ಭಾಗ ಏನಿದೆ ಅಲ್ಲಿ ಎಂಥವರ ಎದೆ ಕೂಡ ನಡ್ಗೋದು ಇವನ ನೋಡಿದ್ರೆ. ಯಪ್ಪ ಕರಡಿನ ಯಾವಾಗ ಹಿಡಿತೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರು. ಕರಡಿನ ಹಿಡಿದ ಮೇಲೆ ಯಾವ ಕ್ರಾಲಿಂದ ಹೊರಗಡೆ ಬರುತ್ತೆ ಅಂತಲೇ ಕಾಯ್ತಾ ಇದ್ರಿ ನೀವೆಲ್ಲರೂ ಕೂಡ. ಅಂತ ಗಳಿಗೆ ಇವತ್ತು ಬಂದಿದೆ. ನೋಡೋಕ್ಕೇನೋ ಒಂಥರ ಖುಷಿ ಅನ್ನಿಸ್ತಿದೆ. ಈಗ ಕ್ರಾಲಲ್ಲೇ ಇದ್ದ 3 ತಿಂಗಳುಗಳ ಕಾಲ, ಈಗ ಹೊರಗಡೆ ಬಂದ ಮೇಲೆ ಇನ್ನು ಅವನ ಹವಾ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಬಾಯಿ ಹೆಂಗ್ ಬಿಡ್ತಿದ್ದಾನೆ ಅಂತ ನೋಡಿ, ಅವನ ಸೊಂಡ್ಲನ್ನ ಯಾವ ಥರ ಆಡಿಸ್ತಾ ಇದ್ದಾನೆ. ಅವನ ಹಣೆಯಲ್ಲಿ ಕುಂಕುಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಕ್ರಾಲಿಂದ ಹೊರಗಡೆ ಬಂದ ಮೇಲೆ ನೋಡಿ, ಒಂದು ಕ್ರಾಲ್ ಒಳಗಡೆನೇ ಸುಮ್ಮನೆ ಇರ್ತಿರ್ಲಿಲ್ಲ, ಏನೇನೆಲ್ಲ ಮಾಡ್ತಾ ಇರೋನು. ಇವಾಗ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ, ಇವಾಗ ಸುಮ್ಮನೆ ಇರ್ತಾನ. ಪಾತ್ರೆಲಿ ನೀರಿಟ್ಟಿದ್ದಾರೆ, ನೀರನ್ನ ತಗೊಂಡು ತಗೊಂಡು ಮೈಗೆ ಹಾಕೋತಾ ಇದ್ದ.
ನಮ್ಮ ಮೊನ್ನೆನೇ ನಾನು ಬಂದಾಗ ನಾನು ನೀವು ಎಷ್ಟು ಚಂದ ಮಾತಾಡಿದ್ದೀರಾ ಮತ್ತು ಬುದ್ಧಿ ಹೇಳಿದ್ದೀರಾ ಅಂತೆಲ್ಲ ಖುಷಿ ಮಾಡ್ತಾಯಿದ್ರು ಹುಡುಗರು ಎಲ್ಲ. ಹಿಂಗೆ ನಬ್ಬರು ಮಾತಾಡಿದರೆ ಬಾಕಿಯವರಿಗೆಲ್ಲ ಮಾತಾಡೋಕ್ಕಾಗಲ್ಲ.
ನೋಡಿ, ನೀರೆಲ್ಲ ತಗೊಂಡು ತಗೊಂಡು ಹಾಕೋತಾ ಇದ್ದಾನೆ. ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿ ಬದಲಾವಣೆ ಆಗ್ತಾನೆ ಬಬ್ರುವಾಹನ ಅಂತ. ಬೆಳಿಗ್ಗೆ ಚಟೆಪ್ಪ ಡಾಕ್ಟ್ರು ಕೂಡ ಬಂದಿದ್ರು, ಅವರು ಕೂಡ ಎಲ್ಲ ರೀತಿಯ ಟೆಸ್ಟ್ ಮಾಡಿ ಏನು ಸಮಸ್ಯೆ ಎಲ್ಲ ಹೊರಗಡೆ ತೆಗಿಬೋದು ಅಂತ ಹೇಳಿದ್ರು. ಹಂಗಾಗಿ ಹೊರಗಡೆ ತೆಗ್ದಿದ್ದಾರೆ. ಇಲ್ಲಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕೂಡ ಬಂದು ಇವತ್ತು ಚೆಕಪ್ ಮಾಡಿ ತೆಗಿಬೋದು ಹೊರಗಡೆ, ಮಳೆ ಇಲ್ಲ ಅಂತೆಲ್ಲ ಹೇಳಿದ ಮೇಲೆ ತೆಗ್ದಿದ್ದಾರೆ. ನೋಡೋಕೆ ಏನೋ ಒಂಥರ ಖುಷಿ ಅನ್ನಿಸ್ತಿದೆ. ಕ್ರಾಲ್ ಒಳಗಡೆ ಅವ್ನು ಹೋದಾಗ ವಿಡಿಯೋ ಮಾಡ್ತಾ ಇದ್ವಿ, ಇವಾಗ ಕ್ರಾಲಿಂದ ಹೊರಗಡೆ ಬಂದಿದ್ದಾನೆ. ಬಬ್ರುವಾಹನ ಆನೆನ ಎಲ್ಲರೂ ಕೂಡ ದೂರದಿಂದ ನೋಡ್ತಿದ್ವಿ, ಆದರೆ ಇವಾಗ ಹತ್ರದಲ್ಲೇ ಇದ್ದಾನೆ. ನೀವೆಲ್ಲರೂ ಕೂಡ ಕೇಳಿದ್ರಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಎಷ್ಟು ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ. ನೋಡಿ, ಬಬ್ರುವಾಹನ ಆನೆನ ಹೊರಗಡೆ ತೆಗ್ದಿದ್ದಾರೆ. ದುಬಾರೆಯ DRFO Ranjan sir ಕೂಡ ಇದ್ದಾರೆ. ಅವರು ಸಾಕಷ್ಟು ವಿಡಿಯೋಗಳಲ್ಲಿ ಮಾತಾಡಿದ್ರು, ಹೊರಗಡೆ ತೆಗಿತೀವಿ ಅಂತ. ಈಗ ತೆಗ್ದಿದ್ದಾರೆ. ಅದಕ್ಕೆ ನೋಡಿ ಆಹಾರನ ತಗೊಂಡು ಹೋಗ್ತಾ ಇದ್ದಾರೆ. ಯಾವ ಥರ ಇದ್ದ ಕರಡಿ ಸಕಲೇಶ್ಪುರದಲ್ಲಿ ಇದ್ದಾಗ ಇವನ ಕಾರ್ಯಾಚರಣೆ ಮಾಡುವಾಗ ಎಲ್ಲರೂ ಯಪ್ಪ ಎಂಥ ಆನೆಯಪ್ಪ, ಇವನ ಹೆಂಗಪ್ಪ ಪಳಗ್ಸೋದು, ನಿಜವಾಗ್ಲೂ ಕಷ್ಟ ಅಂತ ಹೇಳ್ತಾಯಿದ್ರು. ಆದರೆ ಎಂಥ ಆನೆಗಳು ಕೂಡ 3 ತಿಂಗಳು ಕ್ರಾಲಲ್ಲಿ ಇದ್ಮೇಲೆ ಅವು ಮಗು ಥರ ಆಗ್ತವೆ ಅನ್ನೋದಕ್ಕೆ ಸಾಕ್ಷಿ ಬಬ್ರುವಾಹನ ಅನಿಸುತ್ತೆ. ಎಷ್ಟು ಸುಮ್ಮನೆ ನಿಂತಿದ್ದಾನೆ ನೋಡಿ, ಸೈಲೆಂಟಾಗಿ ಯಾವ ಥರ ನಿಂತಿದ್ದಾನೆ ಅಂತ.
ಹಿಡ್ಕೊ. ಡ್ಯಾನ್ಸ್ ಮಾಡು.
ನೋಡಿ, ಅಂತೂ Babruvaahana ಹೊರಗಡೆ ಬರ್ತಾ ಇದ್ದಾನೆ ಕ್ರಾಲಿಂದ. ತುಂಬ ಜನ ಕರ್ಕೊಂಡ್ ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಮಾವುತರುಗಳು, ದುಬಾರೆ ಕ್ಯಾಂಪಲ್ಲಿ ಇರೋಂಥ ಮಾವುತರುಗಳು ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಮಾಡಿರೋಂಥ ಕುಸುರಿನ ಕೊಟ್ಕೊಂಡು ನೋಡಿ ಕರ್ಕೊಂಬರ್ತಿದ್ದಾರೆ ನಿಧಾನವಾಗಿ. ಅವನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಿಧಾನಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಪೂಜೆ ಎಲ್ಲ, ಅವನ ಹಣೆಯಲ್ಲಿರೋ ಕುಂಕುಮ ಎಲ್ಲ ನಿಧಾನಕ್ಕೆ ಹೇಗೆ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ. ಅಂತೂ ಕ್ರಾಲ್ ಬಿಟ್ಟು ಹೊರಗಡೆ ಬರ್ತಾ ಇದ್ದಾನೆ Babruvaahana. ಕರಡಿಯಾಗಿ ಒಳಗಡೆ ಹೋಗಿದ್ದ ಕ್ರಾಲ್ ಒಳಗಡೆ, ಈಗ Babruvaahana ಆಗಿ ಹೊರಗಡೆ ಬರ್ತಾ ಇದ್ದಾನೆ. ಎಲ್ಲರೂ ಮಾವುತರು ಇದ್ದಾರೆ ಇಲ್ಲಿ, ಮಾಣಿಕ್ಯ ಮಾವುತರು ಇದ್ದಾರೆ, ಎಲ್ಲರೂ ಮಾವುತರುಗಳು ಕರ್ಕೊಂಡ್ ಬರ್ತಿದ್ದಾರೆ. ಅಂತೂ ಕ್ರಾಲಿಂದ ಹೊರಗಡೆ ಬಂದ Babruvaahana. ಅಂತೂ ಕ್ರಾಲಿಂದ ಹೊರಗಡೆ ತಗೊಂಬರೋಂಥ ವಿಡಿಯೋ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಿದ್ರಿ. ನೋಡಿ ಅಂತೂ ಎಲ್ಲರ ಪ್ರೀತಿಯ Babruvaahana ಹೊರಗಡೆ ಬಂದಿದ್ದಾನೆ.
ಅವ್ರು ಕರಿಯೋದಕ್ಕೆ ನೋಡಿ ಹೆಂಗೆ ಹೋಗ್ಓಡ್ತಾ ಇದ್ದಾನೆ ಅಂತ ಕೇಳಿಸ್ಕೊತಾ ಇದ್ದಾನೆ. ಇಲ್ಲ ಆ ಕಡೆ ಹೋಗ್ಬೇಡಿ, ಯಾರೇ ಯಾರೇ ಅಂದ್ರೆ ಈ ಕಡೆ ಬರ್ತಾನೆ. ಆ ಕಡೆ ಹೋಗ್ತಾ ಇದ್ದ, ಎಲ್ರು ಆರೆ ಆರೆ ಈ ಕಡೆ ಬನ್ನಿ ಅಂತ ಅಂದ ತಕ್ಷಣ ನೋಡಿ ಈ ಕಡೆ ಬಂದ. ನೋಡಿ ಅವನು ಕುಸ್ರಿ ಹಿಡ್ಕೊಂಡು ಕುಸ್ರಿಗೆ ಎಷ್ಟೊಂದು ಒಕ್ಕೊಂಡ್ಬಿಟ್ಟಿದ್ದಾನೆ ಅಂತ ಅನ್ಸುತ್ತೆ. ನೋಡಿ ಕುಸ್ರಿನ ಹಿಡ್ಕೊಂಡಿದ್ದಾರೆ ಅವರು, ಕುಸ್ರಿ ನೋಡ್ಕೊಂಡು ನೋಡ್ಕೊಂಡ್ ಬರ್ತಾ ಇದ್ದಾನೆ. ನಿಜವಾಗ್ಲೂ ಅಂತಂದ್ರೆ ಖುಷಿ ಅನ್ಸುತ್ತೆ, ಕ್ರಾಲಿಂದ ಹೊರಗಡೆ ಬಂದಿದ್ದಾನಲ್ಲ ಬಬ್ರುವಾಹನ. ನಿಜ ಇವತ್ತು ಎಲ್ರಿಗೂ ಖುಷಿ ಆಗಿರುತ್ತೆ, ನಿಮ್ಮೆಲ್ರಿಗೂ ಪ್ರಾಣಿ ಪ್ರಿಯರಿಗೆ ಬಬ್ರುವಾಹನನ ನೋಡಿ.
ಇಲ್ಲ ಇಲ್ಲ, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು.
ಮತ್ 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 ಅದಂದ್ರೆ ಅವ್ನು ಬರ್ತಾನೆ ನೋಡಿ ಅಲ್ಲಿ.
ಮೆಲ್ಲ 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 ಕರ್ಸು ಕರ್ಸು, ಮೆಲ್ಲ ಕರ್ಸು.
ನೋಡಿ ಎಷ್ಟು ನಿಧಾನವಾಗಿ ಅವನ ಒಂದು ಮಗು ರೀತಿ ಕರ್ಕೊ ಬಂದಿದ್ದಾರೆ ಅಂತ. ಅವ್ರು ಕರಿಯಕ್ಕೆ ಹೆಂಗೆ ಹೇಗೆ ಸ್ಪಂದಿಸ್ತಾ ಇದ್ದಾನೆ ನೋಡಿ ಅವನು. ಕುಸ್ರಿನ ಹಿಡ್ಕೊಂಡೇ ಇದ್ದಾರೆ ಅಲ್ಲಿಂದನು, ಆ ಕುಸ್ರಿ ನೋಡ್ಕೊಂಡೇ ಬರ್ತಿದ್ದಾನೆ ಅವನು.
ಮೆಲ್ಲ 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 ಇದು ಮಾಡಬೇಡಿ, ಗಾಬರಿ ಮಾಡ್ಕೋಬೇಡಿ, ಆರಾಮ್ಸೆ ಹೋಗ್ಲಿ ಅವ್ನ ಪಾಡಿಗೆ, ಹೋಗ್ಲಿ ಅವ್ನ ಪಾಡಿಗೆ.
ಅದಕ್ಕೆ ತುಂಬ ಮಳೆ ಇತ್ತು, ಈ ಥರ ಏನಾದರೂ ಬಿದ್ದಿಗಿದ್ದು ಏನಾರು ಏಟ್ ಮಾಡ್ಕೋಬೋದು ಅನ್ನೋ ದೃಷ್ಟಿಯಿಂದನೇ ಮಳೇಲಿ ತೆಗ್ದಿರ್ಲಿಲ್ಲ. ಇವಾಗ ಮಳೆ ಎಲ್ಲ ಸಂಪೂರ್ಣವಾಗಿದೆ, ಒಂಚೂರು ಕೆಸರು ಏನೂ ಇಲ್ಲ, ಹಾಗಾಗಿ ಆರಾಮಾಗಿ ಇವನು ಹೀಗೆ ನಡೆದಾಡ್ಬೋದು ಅನ್ನೋದಕ್ಕೆ ಮೇಲೆ ತೆಗ್ದಿದ್ದಾರೆ.
ಸ್ವಲ್ಪ ಜಾಗ ಬಿಡಿ ಪಾಪ ಅವನಿಗೆ, ಎಲ್ಲ ಹಿಂಗೆ ಸುತ್ತ ಹಿಡ್ಕೊಂಡ್ರೆ.
ರೌಂಡ್ ಹಾಕೊಂಡ್ರೆ ರೌಂಡ್ ಹೋಗೋದು ಸೀದಾ ಹೋಗೋದು. ಹಂಗೆ ಬಿಟ್ರೆ ಈಗ ಆಚೆ ಕಡೆ ದಾಟ್ತಾರೆ ಬಂದ್ರೆ. ಇಂಥವೇ ಅಡ್ಡ ಕೊಡೋ.
<laughs> ಅಂತೂ ನೀವೆಲ್ಲರೂ ಕೇಳಿದಂಥ ಗಳಿಗೆ ಬಂತು. ಕ್ರಾಲ್ ಬಿಟ್ಟು ಹೊರಗಡೆ ಬಂದಿದ್ದಾನೆ ಬಬ್ರುವಾಹನ. ಕರಡಿಯಾಗಿ ಹೊರಗಡೆ ಹೋಗಿ ಒಳಗಡೆ ಹೋಗಿದ್ದ, ಆಗ ಬಬ್ರುವಾಹನಾಗಿ ಹೊರಗಡೆ ಬಂದಿದ್ದಾನೆ. ನಿಮ್ಗೆಲ್ಲರೂ ಖುಷಿಯಾಗಿದೆ ಇವತ್ತು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಬಬ್ರುವಾಹನ ಆನೆಯ ವಿಡಿಯೋ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.